ಹೃದಯಪೂರ್ವಕ ಹೇಳ್ತಾರೆ, ಯಾಕಂದ್ರೆ ಅವ್ರ ಟೈಮ್ ಇರಲ್ಲ. 24x7 ಸಾರ್ವಜನಿಕ ಸೇವಾ ಜೀವನ ಮುಡಿಪಿಟ್ಟಿರ್ತಾರೆ. ನಾವು ಅನ್ಕೋತೀವಿ ಇಷ್ಟು ದಿನ ಕಿಡ್ನಾಪ್, ಕಳ್ತನ, ಪೊಲೀಸ್, ಅವ್ರ ನೆಮ್ಮದಿ ಇರೋಕ್ಕೆ ಸಾಧ್ಯನೇ ಇಲ್ಲ. ಅದೇ ಪೊಲೀಸ್ ಡಿಪಾರ್ಟ್ಮೆಂಟ್ ಅಂತ ಕೆಲಸಗಳನ್ನ ಬಿಟ್ಟು ಜನಗಳು ಸೇವೆ ಮಾಡ್ತಾರೆ. ಇವರಿಗೆಲ್ಲ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಹೇಳ್ಬೇಕು ನಮ್ಮ ಕರ್ನಾಟಕ ಪೊಲೀಸ್ಗೆ. ಯಾಕಂದ್ರೆ ಅಂತ ಸೇವೆ ಮಾಡ್ತಾ ಇದ್ರೆ ಇವತ್ತು ಅಂಥವ್ರು ಬಂದು ಸಿನಿಮಾ ವೀಕ್ಷಣೆ ಮಾಡಿ ಮಾರುತ ಸಿನಿಮಾನ ಹೃದಯಪೂರ್ವಕ ಮಾಡ್ತಾರೆ. ನಿಜವಾಗ್ಲೂ ಈ ಥರ ಸಿನಿಮಾಗಳನ್ನ ನಾವು ಸಿನಿಮಾ ಮಾಡೋದು ದುಡ್ಡುಗೋಸ್ಕರ ಅಲ್ಲ, ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಕೊಡಬೇಕು, ಸಮಾಜ ಜನಗಳು ತಿಳ್ಕೊಬೇಕು. ಇವತ್ತೆಲ್ಲ ಎಲ್ಲ ಆಲ್ಮೋಸ್ಟ್ ಆಲ್ ವಿದ್ಯಾವಂತರು ಜಾಸ್ತಿ ಇದ್ದಾರೆ, ಅದು ತುಂಬಾ ಉಪಯೋಗ ಪಡ್ಕೊತಾರೆ, ಅದನ್ನು ದುರುಪಯೋಗ ಪಡ್ಕೊಂಡಿರ್ತಾರೆ. ಅದರಿಂದ ಈ ತರ ಈ ಮಾರುತ ಸಿನಿಮಾದಲ್ಲಿ ಒಳ್ಳೆ ಮೆಸೇಜ್ ಕೊಟ್ಟ ನಿರ್ದೇಶಕರು, ನಾವು ಬಂಡವಾಳ ಆಗಿರ್ಬೋದು, ನಾವು ಬಂಡವಾಳ ಬರುತ್ತೆ, ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಕೊಟ್ಟಿವಿ. ನಿಜವಾಗ್ಲೂ ನಮ್ಮ ಆರಕ್ಷಕರು, ಪೊಲೀಸ್ ಆರಕ್ಷಕರು ಇದ್ದಾರಲ್ಲ, ಅವರಷ್ಟು ಸೇವೆ ಮಾಡೋರು ಏನು ಹೇಳ್ತಾರೆ, ದುಡ್ಡು ತಗೊಂಬರ್ತಾರಂತೆ, ಹೇಳಕ್ಕೇನು ಈಸಿ, ಅವ್ರ ಕಷ್ಟ ಅವರೊಬ್ಬರಿಗೆ ಗೊತ್ತಿರ್ತದೆ. ನಿಜವಾಗ್ಲೂ ನಿಮ್ಮ ಬಗ್ಗೆ ನಾವು ನಿಜವಾಗ್ಲೂ ಸರ್, ನಾವು ಬಂದು ಟೀಮ್ ನೋಡಿದ್ರೆ ನಿಮ್ಮೆಲ್ಲರೂ ನಾವು ಆಭಾರಿ, ಚಿರಋಣಿ ಆಗಿರ್ತೀವಿ. Thank you, ಧನ್ಯವಾದಗಳು.
ನಮ್ಮ ಪೊಲೀಸ್ ಫ್ಯಾಮಿಲಿಗೆ, ನಮ್ಮ ಕುಟುಂಬಕ್ಕೆ ಇದು ವಿಶೇಷವಾಗಿ ಪ್ರೀಮಿಯರ್ ದರ್ಶನವನ್ನ ಮಾಡಿಸಿದಂತ ನಾರಾಯಣ ಅವರಿಗೆ ಮತ್ತು ಡಾಕ್ಟರ್ ಕೆ ಮಂಜು ಮತ್ತು ರಮೇಶ್ ಯಾದವ್ ಅವರಿಗೆ ವಂದಿಸ್ತೇನೆ. ಕಲಾವಿದರಾಗಿ ಅವರ ತುಡಿತ, ಪೊಲೀಸ್ ಸಿಬ್ಬಂದಿ, ಆರ್ಮಿ ದೇಶದ ಹೊರಗಡೆ ಸೈನಿಕರನ್ನ ಬಿಟ್ಟಿರೋದು ನಮಗೆ ಬೆನ್ನು ತೋರಿಸಿ ಶತ್ರುಗಳ ವಿರುದ್ಧ ಹೋರಾಡಿ ನಮ್ಮನ್ನ ಕಾಪಾಡಿದ್ದಾರೆ. ಆದರೆ ದೇಶದ ಒಳಗಡೆ ಇರುವಂತ ಸಮವಸ್ತ್ರಧಾರಿಗಳಿಗೆ ಅವ್ರು ಎಷ್ಟು ಕಷ್ಟಪಡ್ತಾರೆ ಅಂತ ಹೇಳಿ ಕಲಾವಿದರು ಈ ವಸ್ತುವನ್ನ ತಗೊಂಡಿರೋದಕ್ಕೆ ನಾನು ಮೊದಲು ಅವರನ್ನ ಅಭಿನಂದಿಸ್ತೇನೆ. ಯಾಕೆ ಅಂತ ಹೇಳಿದ್ರೆ ಸೋಷಿಯಲ್ ಮೀಡಿಯಾ ಒಂದು ಜಯಂಟ್ ಮೀಡಿಯಾ. ಹಿಂದೆ ಸುಮಾರು 30-40 ವರ್ಷಗಳ ಹಿಂದೆ ಸೋಷಿಯಲ್ ಮೀಡಿಯಾ ಇಲ್ದಿದ್ದಾಗ ಕ್ರೈಮ್ ಆಗ್ತಾ ಇತ್ತು, ಕ್ರೈಮ್ ಆಗ್ತಿರ್ಲಿಲ್ಲ ಅಂತಲ್ಲ, ಶ್ರೀರಾಮಚಂದ್ರನ ಕಾಲದಿಂದನೂ ಆಗ್ತಾ ಇತ್ತು. ಆದ್ರೆ ಕ್ರೈಮ್ಗೆ ಆ ದೊಡ್ಡ ಮಟ್ಟದ ಕನೆಕ್ಷನ್ಸ್ ಇರಲಿಲ್ಲ. ಆದ್ರೆ ಸೋಷಿಯಲ್ ಮೀಡಿಯಾ ಅಂತ ಬರುವಂತ ಈ ಜಯಂಟ್ ಇದೆಯಲ್ಲ, ಎರಡು ಅಲಗಿನ ಕತ್ತಿ ರೂಪದಲ್ಲಿ ಒಳ್ಳೇದು ಮಾಡ್ತು, ಅಷ್ಟೇ ಕೆಟ್ಟದ್ದನ್ನು ಮಾಡೋದಕ್ಕೆ ಆ ಅವಕಾಶವನ್ನ ಯುವಜನತೆಗೆ ಕೊಡ್ತು. ಇವತ್ತಿನ ದಿನ ನಮ್ಮ ಭಾರತ ದೇಶದ GDP ಅತಿ ಎತ್ತರಕ್ಕೆ ಹೋಗಿರ್ಬೇಕಾದ್ರೆ ಇದೇ ಸೋಷಿಯಲ್ ಮೀಡಿಯಾ ಕಾರಣ, ಇದೇ IT BT, ಇದೇ ವಾಟ್ಸಪ್, ಇದೇ ಫೇಸ್ಬುಕ್ ಎಲ್ಲವೂ ಕಾರಣ. ಹಾಗೇನೆ ಯುವ ಜನತೆ ಡ್ರಗ್ ಮಾಫಿಯಾ ಕೈಗೆ ಸಿಗಾಕೊಂಡಿದ್ದು, ಸೆಕ್ಸ್ ಮಾಫಿಯಾ ಕೈಗೆ ಸಿಗಾಕೊಂಡಿದ್ದು ಮತ್ತು ಹತ್ತು ಹಲವಾರು ಸಮಸ್ಯೆಗಳು ಹೊಸದಾಗಿ ಬೃಹದಾಕಾರವಾಗಿ ಬೆಳೆಯೋದಕ್ಕೂ ಇದೇ ಸೋಷಿಯಲ್ ಮೀಡಿಯಾ ಕಾರಣ. ಈ ಒಂದು ವಸ್ತುವನ್ನ ಎಳೆಯಾಗಿ ತೆಗೆದುಕೊಂಡು, ಅದರಲ್ಲೂ ಅದ್ಭುತ ಕತೆಗಾರ, ಅದನ್ನ ದೊಡ್ಡ ದೊಡ್ಡ ಮಟ್ಟದ, ಅದರಲ್ಲೂ ಡಾಕ್ಟರ್ ರಾಜ್ಕುಮಾರ್ ಅಂತ ದೊಡ್ಡ ಮೇರು ನಟರನ್ನ ತನ್ನ ಡೈರೆಕ್ಷನ್ ನಲ್ಲೇನೆ ಮಾಡಿದಂತ ಅದ್ಭುತವಾದಂತ ಕಲೆಗಾರರವರು ನಾರಾಯಣ ಅವರು ಇದ್ರದ ಒಂದು ಎಳೆಯನ್ನ ಹಿಡ್ಕೊಂಡೋಗಿ ಒಂದು ಮೆಸೇಜ್ ಅನ್ನ ಕೊಟ್ಟಿದ್ದಾರೆ. ಇದು ನಮ್ಮ ಪೊಲೀಸರಿಗೆ ಅತ್ಯಂತ ಸಹಾಯಕ. ಯಾಕಾಗುತ್ತೆ ಅಂತ ಹೇಳಿದ್ರೆ, ಪೊಲೀಸರು ಲಾ ಅಂಡ್ ಆರ್ಡರ್ ಮೇಂಟೈನ್ ಮಾಡೋದಕ್ಕೆ, ಪೀಸ್ ಅಂಡ್ ಟ್ರಾಂಕ್ವಿಲಿಟಿ ಮೇಂಟೈನ್ ಮಾಡೋದಕ್ಕೆ ಸಾರ್ವಜನಿಕರು ಕೈ ಜೋಡಿಸಿದಾಗ ಮಾತ್ರ ಅದು ಅತ್ಯುತ್ತಮವಾಗಿ ಮೂಡಿ ಬರುತ್ತೆ, ಅದು ಸೊಲ್ಯೂಷನ್ ಸಿಗೋದಕ್ಕೆ ಸಾಧ್ಯ ಆಗುತ್ತೆ. ಆದ್ರೆ ನಾರಾಯಣ ಅವರು ಭಾರಿ ಕೆಲಸ ಮಾಡಿದ್ದಾರೆ ಇದರಲ್ಲಿ. ಏನು ಅಂತ ಹೇಳಿದ್ರೆ, ಒಬ್ಬೊಬ್ಬ ವ್ಯಕ್ತಿ ಕೊಡೋದ್ರ ಬದಲು ಇಡೀ ಒಂದು ಚಿತ್ರತಂಡ, ಪರ್ಟಿಕ್ಯುಲರ್ ಆಗಿ ದೇಶದ ಯುವ ಜನತೆಯ ಮನಸ್ಸಿನ ಆಳಕ್ಕೆ ಇಳಿಯೋದು ಸಿನಿಮಾ ಪ್ರಪಂಚ. ಆ ಸಿನಿಮಾದ ಮೂಲಕ ತಮ್ಮ ಹೃದಯ ಮತ್ತು ಅವರ ಸಂಪೂರ್ಣ ಮೈಂಡಿಗೆ ಎಂಟ್ರಿ ಆಗುವಂತ ಒಂದು ವಿಚಾರವನ್ನ ನಾರಾಯಣ ಅವರು ಅದ್ಭುತವಾಗಿ ಸೃಷ್ಟಿ ಮಾಡಿದ್ದಾರೆ. ಅದರಲ್ಲಿ ಪರ್ಟಿಕ್ಯುಲರ್ ಆಗಿ ಹೆಣ್ಣು ಮಕ್ಕಳನ್ನ ಯಾವ ರೂಪದಲ್ಲಿ ಎನ್ಮಾಸ್ ಈ ಕ್ರೈಮ್ ನ, ಸೈಬರ್ ಕ್ರೈಂ ಮೂಲಕ, ಸೋಷಿಯಲ್ ಮೀಡಿಯಾ ಮೂಲಕ ಅವರಿಗೆ ಗೊತ್ತಾಗದ ರೂಪದಲ್ಲಿ ಅವರ ಮನಸ್ಸಿನ ಭಾವನೆಗಳೊಂದಿಗೆ ಆಡಿ, ಯಾವ ರೂಪದಲ್ಲಿ ಇಂಡಿವಿಜುವಲ್ ಆಗಿ ಒಬ್ಬೊಬ್ರಿಗೂ ಗೊತ್ತಾಗೋದಿಲ್ಲ, ಯಾರು ಕಷ್ಟಪಡ್ತಿದ್ದಾರೆ, ಯಾವ ಹೆಣ್ಮಗಳು ಕಷ್ಟಪಡ್ತಿದ್ದಾರೆ ಅನ್ನೋದು ಗೊತ್ತಾಗೋದಿಲ್ಲ. ಅಂತಹ ಒಂದು ವಿಚಾರವನ್ನ ತುಂಬಾ ಚೆನ್ನಾಗಿ, ಯಾಕಂದ್ರೆ ಈ ಪಿಕ್ಚರ್ ಅನ್ನ ಹಳ್ಳಿಗಳಲ್ಲಿ ನೋಡ್ತಾರೆ. ಅವರುಗಳಿಗೆ ಎಷ್ಟೋ ಜನಕ್ಕೆ ಟೆಕ್ನಿಕಲಿ ಪರ್ಫೆಕ್ಟ್ ಇರೋದಿಲ್ಲ, ಸೈಬರ್ ಕ್ರೈಮ್ ಅಲ್ಲಿ ಹೇಗೆ ಅವರು ಹ್ಯಾಕ್ ಮಾಡ್ತಾರೆ, ಏನ್ ಮಾಡ್ತಾರೆ ಅಂತ ಹೇಳಿ. ಅಟ್ಲೀಸ್ಟ್ ಆ ತಂದೆ ತಾಯಿಯಂದರು ತಮ್ಮ ಮಕ್ಕಳನ್ನ, ಹೆಣ್ಮಕ್ಳನ್ನ ಈ ದೊಡ್ಡ ದೊಡ್ಡ ನಗರಗಳಿಗೆ, ಮೈಸೂರು, ಬೆಂಗಳೂರು, ಮಂಗಳೂರು ಈ ತರ ಕಳಿಸುವಂತ ಸಂದರ್ಭದಲ್ಲಿ ಕನಿಷ್ಠ ಅವರ ಮೊಬೈಲ್ ಫೋನ್ ಅಲ್ಲಿ ಏನ್ ನಡೀತಾ ಇದೆ, ಹೇಗೆ ನನ್ನ ಮಗಳು ಬಿಹೇವ್ ಮಾಡ್ತಿದ್ದಾಳೆ, ಏನ್ ವಿಚಾರ ಅಂತ ಹೇಳಿ ಅವ್ರಿಗೂ ಸಹ ಹೋಗುತ್ತೆ. ಈ ಸಿನಿಮಾ ಮಾಧ್ಯಮದ ಮೂಲಕ ಯಾವುದು ಟೆಕ್ನಿಕಲಿ ಹೇಳೋದಕ್ಕೆ ಸಾಧ್ಯ ಇಲ್ವೋ, ಪೊಲೀಸರಿಗೂ ಕೆಲವು ಸಂದರ್ಭದಲ್ಲಿ ಕಷ್ಟ ಆಗುತ್ತೋ, ಅದನ್ನ ಮನೆ ಮನೆಯಲ್ಲಿ ಅವರವ್ರ ಮನೆಯಲ್ಲೇ ಕುಳಿತುಕೊಂಡು ನೋಡುವಂತಹ ಅದ್ಭುತವಾದಂತಹ ಒಂದು ಕೆಲಸವನ್ನ ಮಾಡಿದ್ದಾರೆ. ಇದು ಪೊಲೀಸರಿಗೆ ಕೈ ಜೋಡಿಸಿದ್ದಾರೆ ಅವರು. ಈ ಕ್ರೈಮ್ ಅನ್ನ ರೆಡ್ಯೂಸ್ ಮಾಡೋದಕ್ಕೆ ಅವರು ಕೈ ಜೋಡಿಸಿದ್ದಾರೆ. ಅದಕ್ಕಾಗಿ ಹಣ ಹಾಕಿದಂತ ಕೆ ಮಂಜುನಾಥ್ ಮತ್ತು ರಮೇಶ್ ಯಾದವ್, ಅದಕ್ಕೆ ಮೂರ್ತಿ ರೂಪ ಕೊಟ್ಟಂತ ಕಥೆಯನ್ನ ಬೆಳೆಸಿದಂತ ಅದ್ಭುತವಾದಂತ ಕಲೆಗಾರ ನಾರಾಯಣ್ ಅವರಿಗೆ ಮತ್ತು ಈ ಸಿನಿಮಾದ ಹಿಂದೆ ಇರುವಂತ ಇಡೀ ಕುಟುಂಬಗಳಿಗೆ ನಮ್ಮ ಪೊಲೀಸ್ ಕುಟುಂಬದಿಂದ ಆಭಾರಿಗಳು, ನಿಮಗೆ ವಂದನೆಗಳು.
ಪಿಕ್ಚರ್ ನಾನು ಈ ಮಾಸ್ ಪಿಕ್ಚರ್ಗಳು ಕೆಲವು ಯಶ್ದು ಮತ್ತೆ ಈ KGF ಇದು ಎಲ್ಲ ಆ ತರದಲ್ಲಿ ದೊಡ್ಡದಾಗ ಆಗುತ್ತೋ ಇಲ್ಲೋ ನನಗೆ ಗೊತ್ತಿಲ್ಲ. ಆದ್ರೆ ಇದು ಆದ್ರೆ ನಮ್ಮ ಪೊಲೀಸರಿಗಂತೂ ಒಳ್ಳೇದಾಗುತ್ತೆ ಅನ್ನೋದು ಗೊತ್ತು. ಅದರಲ್ಲಿ ಹೊಡಿ ಬಡಿ ರಕ್ತ ಜಸ್ಟ್ ನೋಡಿದೀವಿ, ಆದ್ರೆ ಇದರಲ್ಲಿ ಒಂದು ಮೆಸೇಜ್ ಅನ್ನ ನೋಡಿದೀವಿ. ಮಂಜುನಾಥ್ ಬಾಬು ಹೇಳಿದಾಗೆ ಇದು ಹೆಚ್ಚಿನ ಜನಗಳಿಗೆ ತಲುಪಲಿ, ತಲುಪಿ ಅದರಿಂದ ಸದುಪಯೋಗ ಪಡ್ಕೊಳ್ಳಿ. ಈ ಪಿಕ್ಚರ್ ಇಂದ ಯಾವಾಗ ಸಾರ್ಥಕ ಆಗುತ್ತೆ ಈ ಮೂರು ಜನಕ್ಕೆ ಅಂತ ಹೇಳಿದ್ರೆ, ಯಾವಾಗ ಹೆಣ್ಣು ಮಕ್ಕಳು ತಾವು ಮಾಡುವ ತಪ್ಪುಗಳನ್ನ ಅರಿತು ತಮ್ಮ ಎಚ್ಚರಿಕೆಯಲ್ಲಿ ತಾವಿರ್ತಾರೋ ಇವರ ಬಂಡವಾಳಕ್ಕೆ ಲಾಭ ಬಂತು ಅಂತ, ಅದು ಒರಿಜಿನಲ್ ಲಾಭ ಬಂತು ಅಂತ ಹೇಳಿ ನಾನು ಕೂಡ ಭಾವಿಸ್ತೀನಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದಕ್ಕೆ, ನಮಗೆ ಪ್ರೀಮಿಯರ್ ಶೋ ಕೊಟ್ಟಿದ್ದಕ್ಕಾಗಿ. ಇದು ಬಹುಶಃ ನಾನು ಈ 25 ವರ್ಷದಲ್ಲಿ ಮೊದಲ ಪಿಕ್ಚರ್ ನೋಡಿರೋದು. ನಾನು ಥಿಯೇಟರ್ಗಳಿಗೆ ಹೋಗೇ ಇಲ್ಲ, ಯಾಕಂತಂದ್ರೆ ಪೊಲೀಸ್ ಆದಾಗಿಂದ ಥಿಯೇಟರ್ಗೆ ಹೋಗೋ ಅವಕಾಶನೇ ಸಿಕ್ಕಿರ್ಲಿಲ್ಲ ನನಗೆ. ಸೊ ಹಾಗಾಗಿ ಇದು ಪ್ರಪ್ರಥಮ ಪಿಕ್ಚರ್, ಇದು ಒಳ್ಳೆ ಪಿಕ್ಚರ್ ನೋಡಿದೀನಿ ಅಂತ ನನಗೆ ಸಂತೋಷ ಆಗಿದೆ. ನಾರಾಯಣ ಅವರಿಗೆ ಮತ್ತು ರಮೇಶ್ ಮಂಜು ಅವರಿಗೆ ಶುಭವಾಗಲಿ.